ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ಉಡುಪಿ ಶ್ರೀಕೃಷ್ಣ ಮಠದಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿಗೆ ತಯಾರಿ ನಡೀತಾ ಇದೆ. ಅದರಲ್ಲಿ ಪ್ರಮುಖವಾಗಿರುವಂತಹದ್ದು ಉಂಡೆ ಮತ್ತು ಚಕ್ಕುಲಿ. ವಿಟ್ಲಪಿಂಡಿಯ ದಿನ ಉಂಡೆ ಮತ್ತು ಚಕ್ಕುಲಿಯನ್ನೇ ಪ್ರಸಾದವಾಗಿ ನೀಡ್ತಾರೆ. ಬನ್ನಿ, ಇಲ್ಲಿ ಈಗ ನಡೀತಾ ಇರುವಂತಹ ತಯಾರಿಯ ಬಗ್ಗೆ ಪರ್ಯಾಯ ಪುತ್ತಿಗೆ ಮಠದ ದಿವಾನರು ನಮ್ಮ ಜೊತೆಗಿದ್ದಾರೆ.
ಉಡುಪಿಯ ಕೃಷ್ಣನ ನಾಡಿನಲ್ಲಿ ವಿಶೇಷವಾಗಿ ಕೃಷ್ಣನ ಹುಟ್ಟುಹಬ್ಬ ಇದು ಪ್ರತಿ ವರ್ಷ ಕೂಡ ಬಹಳ ವರ್ಷದಿಂದ ವರ್ಷಕ್ಕೆ ವಿಶೇಷವಾಗಿ ವಿಜೃಂಭಣೆಯಿಂದ ನಡೀತಾ ಇದೆ. ಈ ಸಂದರ್ಭದಲ್ಲಿ ಕೃಷ್ಣನ ಒಂದು ಪ್ರಸಾದ ಎಲ್ಲರಿಗೂ ಸಿಗಬೇಕು ಎನ್ನುವ ದೃಷ್ಟಿಯಿಂದ ಕೃಷ್ಣನಿಗೆ ಅತ್ಯಂತ ಪ್ರಿಯವಾದ ಉಂಡೆ ಮತ್ತು ಚಕ್ಕುಲಿಯನ್ನು ಒಂದು ಎರಡು ದಿವಸ ಮೊದಲೇ ಅದರ ತಯಾರಿ ಪ್ರಾರಂಭ ಆಗ್ತಾ ಇದೆ. ಈಗ ಈಗಾಗಲೇ ಚಕ್ಕುಲಿಯ ಒಂದು ತಯಾರಿ ಈಗಾಗಲೇ ಪ್ರಾರಂಭ ಆಗಿದೆ. ನಮ್ಮ ವಿಶೇಷ ಇದರ ಒಂದು ಜವಾಬ್ದಾರಿಯನ್ನು ಶ್ರೀಯುತ ರಾಘು ಭಟ್ ಇವರು ಇದೇ ಅದರ ಒಂದು ಜವಾಬ್ದಾರಿಯನ್ನು ಆ, ವಹಿಸಿಕೊಂಡಿದ್ದಾರೆ. ಎಲ್ಲರಿಗೂ ಕೂಡ ಒಳ್ಳೆಯ ರುಚಿ ರುಚಿಯಾದ ಚಕ್ಕುಲಿ ಅದು ಸಿಗಬೇಕು ಅಂತ ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ. ಸುಮಾರು ಒಂದೂವರೆ ಲಕ್ಷಕ್ಕೂ ಮಿಕ್ಕಿ ಚಕ್ಕುಲಿ ತಯಾರಾಗ್ತಾ ಇದೆ. ಇದು ನಾಡಿದ್ದು ಕೃಷ್ಣ ಜನ್ಮಾಷ್ಟಮಿಯ ಮರು ದಿವಸ ವಿಶೇಷ ಸಾರ್ವಜನಿಕ ಸಂತರ್ಪಣೆ, ಅನಂತರ ಉತ್ಸವ, ಹಾಗೆ ಭಕ್ತಾದಿಗಳಿಗೂ ಎಲ್ರಿಗೂ ಕೂಡ ಒಂದು ವಿತರಣೆ ಮಾಡುವ ದೃಷ್ಟಿಯಿಂದ ತಯಾರು ಮಾಡ್ತಾ ಇದ್ದೇವೆ. ಆದಷ್ಟು ಜನರಿಗೆ, ಹೆಚ್ಚಿನ ಸಂಖ್ಯೆಯಲ್ಲಿ ಜನರಿಗೆ ಪ್ರಸಾದ ಸಿಗುವಂತ ಆಗಬೇಕು ಅಂತ ಹೇಳಿ ನಮ್ಮ ಉದ್ದೇಶ. ಆ ದಿ- ಆ ದೃಷ್ಟಿಯಿಂದ ವಿಶೇಷ ಬೃಹತ್ ಆ, ಒಂದು ಸಂಖ್ಯೆಯಲ್ಲಿ ಇದನ್ನು ತಯಾರು ಮಾಡ್ತಾ ಇದ್ದೇವೆ.
ಈಗ ಒಂದೂವರೆ ಲಕ್ಷದಷ್ಟು ಚಕ್ಕುಲಿ ಇಲ್ಲಿ ತಯಾರಾಗ್ತಾ ಇದೆ.
ಹೌದು,
ಇಲ್ಲಿ ಈಗ ಅಷ್ಟೇ ಪ್ರಮಾಣದ ಉಂಡೆಯು ಕೂಡ.
ಹಾ, ಅದಕ್ಕಿಂತ ಜಾಸ್ತಿ ಪ್ರಮಾಣದಲ್ಲಿ ಉಂಡೆ ಆ, ತಯಾರಾಗ್ತಾ ಇದೆ.
ಓಹೋ.
ಬಾಲಕೃಷ್ಣನಿಗೆ ಚಕ್ಕುಲಿ ಜೊತೆ ಉಂಡೆ ಕೂಡ ಅತ್- ಅತ್ಯಂತ ಪ್ರಿಯ ಪ್ರಿಯವಾದ್ದು. ಅದಕ್ಕೆ ಆ ನಿಟ್ಟಿನಲ್ಲಿ ಸರ್ವ ಎಲ್ಲ ಒಂದು ಮಾಸ್ ಅಂದ್ರೆ ಎಲ್ಲರಿಗೂ ಒಂದು ಕೊಡುವ ಇದರಲ್ಲಿ ಸುಮಾರು ಐದಕ್ಕೂ ಹೆಚ್ಚಿನ ಬಗೆಯ ಉಂಡೆಯನ್ನು ತಯಾರು ಮಾಡ್ತಾ ಇದ್ದೇವೆ. ಇಲ್ಲಿ ವಿಶೇಷವಾಗಿ ಒಂದು ಕೃಷ್ಣನ ಪ್ರಸಾದ ಅದೊಂದು ಒಳ್ಳೆ ಪ್ಯಾಕೆಟ್ ಮಾಡಿ ಎಲ್ರಿಗೂ ಒಂದು ವ್ಯವಸ್ಥಿತ ರೀತಿಯಲ್ಲಿ ಸಿಗಬೇಕು ಎನ್ನುವ ದೃಷ್ಟಿಯಿಂದ ಎಲ್ಲ ಸಮಾಜದ ಎಲ್ಲ ವರ್ಗದವರು ಕೂಡ ಬಂದು ಸ್ವಯಂ ಸೇವಕರಾಗಿ ದುಡಿದುಕೊಂಡು, ನೀವು ಕಾಣ್ಬೋದು, ನಮ್ಮ ಉಡುಪಿಯ ಪ್ರಸಿದ್ಧ ಹೋಟೆಲ್ ಆದ ಮಿತ್ರ ಸಮಾಜದ ಸುಬ್ರಹ್ಮಣ್ಯ ಭಟ್ ಅವರು ಸ್ವತಃ ಬಂದು ಕೃಷ್ಣನ ಸೇವೆ ಮಾಡಬೇಕು ಎನ್ನುವ ದೃಷ್ಟಿಯಿಂದ ಇವತ್ತು ಅವರೇ ಸು- ನಿಂತು ಮಾಡ್ತಾ ಇದ್ದಾರೆ. ಹೀಗೆ ಎಲ್ಲರೂ ಕೂಡ ಅದರ ಪ್ರಾಮುಖ್ಯತೆಯನ್ನು ಮನಗಂಡು ಎಲ್ಲರಿಗೂ ಕೃಷ್ಣನ ಒಂದು ಸಂದೇಶ, ಕೃಷ್ಣನ ಹಬ್ಬದ ಒಂದು ಸಂತಸ ಸಿಗಬೇಕು ಅಂತ ಹೇಳಿ ಈ ರೀತಿ ಎಲ್ಲ ಸೇರಿ ಪ್ಯಾಕೆಟ್ಸ್ ಅನ್ನು ರೆಡಿ ಮಾಡ್ತಾ ಇದ್ದಾರೆ. ಆ ಕಡೆ ಚಕ್ಕುಲಿ ಉಂಡೆ ರೆಡಿ ಆದ್ರೂ ಕೂಡ ಈ ಕಡೆ ಅದನ್ನು ವ್ಯವಸ್ಥಿತ ರೀತಿಯಲ್ಲಿ ಪ್ಯಾಕ್ ಇದು ಅದನ್ನು ಇದು ಪ್ಯಾಕೆಟ್ ಮಾಡಿ ಎಲ್ರಿಗೆ ವಿತರಣೆ ಆಗಬೇಕು ಅಂತ ಹೇಳಿ ಎಲ್ಲರೂ ಕೂಡ ದುಡಿತಾ ಇದ್ದಾರೆ.